ಇಷ್ಟ ನೆನ್ಪಿಟ್ಟು ಎಲ್ಲ ಎಕ್ಸಾಮ್ ಪಾಸ್ ಆಗ್ತೀರಿ, ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವ್ಯಾವ ಕ್ವಶನ್ಸ್ ಗಳನ್ನ ಕೇಳ್ತಾವ ವೆಸ್ಟ್ ಫ್ಲೋಯಿಂಗ್ ಮೇಲೆ, ಬರೀ ಇಷ್ಟ ನೆನ್ಪಿಟ್ರಿ ಸಾಕು. Are you understanding? ಆರಾಮ್ಸೆ ಆರಾಮ್ಸೆ ಕ್ಲಿಯರ್ ಮಾಡ್ತೀರಿ ಕ್ವಶನ್ಸ್ ಗಳನ್ನ. ಇಲ್ಲೇ ಉಗಮ ಸ್ಥಾನ ಐತ್ ನೋಡ್ರಿ, ಕಾಳಿ ಉಗಮ ಸ್ಥಾನ. ಉಗಮ ಸ್ಥಾನ ಒಂದೇ ಒಂದು ಜಿಲ್ಲೆಯಲ್ಲಿ ಹರಿತಿರ್ತಕ್ಕಂಥ ಒಂದು ವೆಸ್ಟ್ ಫ್ಲೋಯಿಂಗ್ ರಿವರ್ ಅದು. ಒಂದೇ ಒಂದು ಜಿಲ್ಲೆಯಲ್ಲಿ ಹರಿಯುತ್ತದ. ಫಾರ್ ಎಕ್ಸಾಂಪಲ್ ಕಾಳಿ ನೋಡ್ರಿ, ಕಾಳಿ ಉತ್ತರ ಕರ್ನಾಟಕದ ಡಿಗ್ಗಿ ಘಾಟ್ ಬಳಿ, ಯಾವ ಘಾಟ್ ಬಳಿ? ಡಿಗ್ಗಿ ಘಾಟ್. ಸೊ ಈ ಡಿಗ್ಗಿ ಘಾಟ್ ಬಳಿ ಉಗಮಗೊಳ್ಳುವಂತ ಒಂದು ನದಿ 184 ಕಿಲೋಮೀಟರ್ ಹರಿದ ಸರ್ ಕಾವೇರಿ ಕಾರವಾರ ಮೂಲಕ ಅರಬ್ಬಿ ಸಮುದ್ರನ ಸೇರೋದಂತ ಗೊತ್ತಿರ್ಬೇಕು ನಿಮ್ಗೆ, ಓಕೆನಾ? ಏನಿದು ಅರಬ್ಬಿ ಸಮುದ್ರ ಸರ್ ಇದು. Are you understanding? ಉಗಮ ಸ್ಥಾನ ಗೊತ್ತಾಯ್ತು, ಎಲ್ಲೇ ಸಂಗಮ ಗೊತ್ತದ ಅದು ಕೂಡ ಗೊತ್ತಾಯ್ತು ನಮಗೆ. ಓಕೆ, ಅಲ್ಲಿ 8 ತಾಲೂಕುಗಳನ್ನು ಬರ್ದಿದ್ದೆ ನೆನ್ಪಿಡ್ಲಿಕ್ಕೆ, ಒಂದಂತೂ ಬಿಟ್ಟಿದ್ದೆ ಅದ್ರೊಳಗೆ ಭಟ್ಕಳ, ಉಡುಪಿಗೆ 2 ನದಿಗಳನ್ನು ಸೇರಿಸಿನ ಅಷ್ಟೇ, ಅಲ್ಲಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ಬಿಡ್ತಾವ. ಸೊ ಇಲ್ಲಿ ಡಿಗ್ಗಿ ಘಾಟ್ ಅಂತ ಬರ್ದೇನೆ. ಈ ಡಿಗ್ಗಿ ಘಾಟ್ ಎಕ್ಸಾಕ್ಟ್ಲಿ ಯುಕೆದಾಗ ಐತೆ, ಉತ್ತರ ಕನ್ನಡದಾಗ ಐತೆ. ಅದ್ರ ಸಂಬಂಧ ಉತ್ತರ ಕನ್ನಡದಿಂದ ಸ್ಟಾರ್ಟ್ ಮಾಡ್ಬಿಟ್ಟೆ ನಾನು. ಈ ತರ ತೋರಿಸ್ತೀನಿ ನೋಡ್ರಪ್ಪ, ಉಲ್ಟಾ ಇಲ್ಲ. ಅಂಡರ್ಸ್ಟ್ಯಾಂಡಿಂಗ್? ಈ ತರ ನದಿ ಇದೆ, ಯಾವ್ದು ನದಿ? ಯಾವ್ದು? Kali. Are you understanding? So Kali ಆಯ್ತಾ? ಕಾಳಿ ಆದ ನಂತರ ನೋಡ್ರಿ, ಫುಲ್ ಕಾನ್ಸಂಟ್ರೇಷನ್. ಕಾಳಿ ಆದ ನಂತರ ಗಂಗಾವಳಿ ನೋಡ್ರಿ, ಗಂಗಾವಳಿ ನದಿ ನೋಡ್ರಿ, ಅಥವಾ ಅದನ್ನ ಸ್ಟಾರ್ಟಿಂಗ್ ಅಲ್ಲಿ ಶಾಲ್ಮಲ ಅಂತ ಕರೀತಾರೆ, ಸ್ಟಾರ್ಟಿಂಗ್ ಅಲ್ಲಿ ಶಾಲ್ಮಲ ಅಂತ ಕರೀತಾರ. ಸಿರ್ಸಿ ಕಡೆ ಅದನ್ನ ಬೇಡ್ತಿ ಅಂತ ಕರೀತಾರ. ಅದಾದ ನಂತರ ಎಲ್ಲಿ ಸರ್ ಅಂಕೋಲ ಕಡೆಗೆ ಅಥವಾ ಅದಕ್ಕ ಗಂಗಾವಳಿ ಅಂತ ಕರೀತಾರೆ. ಕುಡಿ ಅಂಡರ್ಸ್ಟ್ಯಾಂಡ್ ಸರ್? ಇಲ್ಲೇ ನೀವು ಶಾಲ್ಮಲಾನ ನೋಡಿದ್ರೆ ಧಾರವಾಡ ಸ್ಟಾರ್ಟ್ ಆಗ್ತದ ಅದು. ಈ ಧಾರವಾಡದಾಗ ಈ ಒಂದು ಪ್ಲೇಸಿಗೆ ನಾವು ಸೋಮೇಶ್ವರ ಕುಂಡ ಅಂತ ಕರಿತೀವಿ. ಏನ್ ಕರಿತೀವಿ? ಸೋಮೇಶ್ವರ ಕುಂಡ. ಸೊ ಈ ಸೋಮೇಶ್ವರ ಕುಂಡ ಏನದ ಎಕ್ಸಾಕ್ಟ್ಲಿ ಧಾರವಾಡ ಕಡೆ ಐತಿ. ಕರ್ನಾಟಕ ಯೂನಿವರ್ಸಿಟಿ ನೋಡಿರ್ಬೋದು ನೀವು ನಂಗೆ ಅನ್ಸಿ ಮಟ್ಟಿಗೆ. ಓಕೆ, KUD ನೋಡಿರ್ಬೋದು, ಆ KUD ಕಡೆನೇ ಐತಿ. Will that be fine? Isn't it simple? Someshwara Kunda ಅಂತ ಪ್ಲೇಸ್ ಐತಿ, ಅಲ್ಲಿಂದ ಸ್ಟಾರ್ಟ್ ಆಗ್ತದ ನದಿ ಯಾವ್ದು? ಶಾಲ್ಮಲ. ಯಾವ್ದು? ಶಾಲ್ಮಲ. ಈ ಶಾಲ್ಮಲ ನದಿ ಸಿರ್ಸಿ ಕಡೆ ಬಂದಾಗ, ಇಲ್ಲೇನ್ ಸಿರ್ಸಿ ಕಡೆ ಬರ್ತದಲ್ಲ, ಅವಾಗ ಇದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರೆ ಬೇಡ್ತಿ ಅಂತ ಕರಿತೀವಿ. ಅದು soon after it reaches coastal plains. ಎಲ್ಲಿ ಅಂಕೋಲ ಕಡೆ ಬಂದ ಕೂಡಲೇ ಆ ಒಂದು ನದಿಗೆ ಗಂಗಾವಳಿ ಅಂತ ಕರಿತೀವಿ. ಸೊ ಮೂರ್ ಹೆಸರುಗಳದಾವ, ಶಾಲ್ಮಲ, ಬೇಡ್ತಿ, ಗಂಗಾವಳಿ. ಶಾಲ್ಮಲ, ಬೇಡ್ತಿ, ಗಂಗಾವಳಿ. ಶಾಲ್ಮಲ ಎಲ್ಲಿ? ಧಾರವಾಡ ಕಡೆಗೆ. ಬೇಡ್ತಿಯಲ್ಲಿ ಸಿರ್ಸಿ ಕಡೆಗೆ. ಉತ್ತರ ಕನ್ನಡದ ಎರಡು ಹೆಸರು ಕರೀತಾರೆ ಇದಕ್ಕೆ, ಬೇಡ್ತಿ ಮತ್ತ ಗಂಗಾವಳಿ ಅಂತ ಹೇಳಿ. ಅಂಡರ್ಸ್ಟ್ಯಾಂಡಿಂಗ್? ಸೊ ಅದನ್ನು ಕೂಡ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಇಲ್ಲಿ ನೀವು ನೋಡ್ದಂಗ ಈ ಎಲ್ಲಾ ನದಿಗಳು, 8 ನದಿಗಳು ಕೆಲವೊಂದು ಒಂದೇ ಜಿಲ್ಲೆಯಲ್ಲಿ ಹರಿತಿರ್ತಾವ, ಕೆಲವೊಂದು 2 ಜಿಲ್ಲೆಗಳಲ್ಲಿ ಹರಿತಿರ್ತಾವ. Are you understanding? ನೋಡ್ಲಿತ್ತಲ್ಲ, is clear? Understanding? So ನೋಡ್ರಿ, ಎಲ್ಲ ಒಂದಿಲ್ಲ 2 ಜಿಲ್ಲೆಗಳಲ್ಲಿ ಹರಿತಿರ್ತಾವ, ಅದಕ್ಕಿಂತ ಜಾಸ್ತಿ ಇಲ್ಲ. ಓಕೆ, ಸೊ ಕಾಳಿ ಅನ್ನೋದು ಒಂದು ಜಿಲ್ಲೆ ಒಳಗೆ ಹರಿದ್ರು ಕೂಡ ಎಲ್ಲದಕ್ಕಿಂತ ಉದ್ದವಾದದ್ದು ಐತದು.
Kali 184 kilometres. Diggi ಘಾಟಿಂದ ಕಾರವಾರವರೆಗೆ. Are you understanding sir? ಈಗ ಗೊತ್ತಾಯ್ತು. ಸೋಮೇಶ್ವರ ಕುಂಡದಿಂದ ಸ್ಟಾರ್ಟ್ ಆಗ್ತಿರ್ತಕ್ಕಂಥ ಈ ನದಿಗೆ ನಾವು ಶಾಲ್ಮಲಾ, ಬೇಡ್ತಿ, ಗಂಗಾವಳಿ ಅಂತ ಕರ್ತೀವಿ. ಅದು ಎಲ್ಲೋಗಿ ಸೇರ್ತಾ ಅಂದ್ರೆ ಸೈಯದ್ ಎಲ್ಲೋಗಿ ಸೇರ್ತಾ ಅಂದ್ರೆ ಅಂಕೋಲ ಕಡೆ ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ಅಂಡರ್ಸ್ಟ್ಯಾಂಡಿಂಗ್? ನೀವು ಫೋನ್ ಗೀನ್ ಬಿಟ್ಬಿಡ್ರಿ ಸುಮ್ನೆ. ನಾ ಹೇಳಿಲ್ಲ ಅವತ್ತ, ಫೋನ್ ಗೀನ್ ಏನ್ರ ಯೂಸ್ ಮಾಡೋದಿದ್ರೆ ಆರಾಮ್ಸೆ ಲೈಬ್ರರಿ ಐತಿ, ಕುತ್ಕೊಡ್ರಿ ಆರಾಮ್ಸೆ. ಓಕೆ, ಅಲ್ಲಿ ನಿಮಗೆ ಡಿಸ್ಟರ್ಬ್ ಮಾಡೋ ಯಾರು ಇರಂಗಿಲ್ಲ, ನಾನು ಇರಂಗಿಲ್ಲ ನಿಮಗೆ ಡಿಸ್ಟರ್ಬ್ ಮಾಡ್ಲಿಕ್ಕೆ. ಓಕೆನಾ? ಆರಾಮ್ಸೆ ನೀವು ಕುತ್ಕೋಬಹುದು, ಫುಲ್ ಫ್ರೀ ಮೈಂಡ್ಲೆ. ಏನ್ ರಿಸರ್ಚ್ ಮಾಡ್ತೀರಿ ಮಾಡ್ರಿ, ಕುತ್ಕೊಂಡ್ ಮಾಡ್ರಿ, ಆಗಿದ್ದಾಗ್ಬಿಡ್ರಿ. ರಿಸರ್ಚ್ ಏನ್ ಮಾಡ್ತೀರಿ ಏನ್ ಮಾಡ್ತೀರಿ? ಅದೇ ಗೂಗಲ್ ಹೋಗಿ ಇದ್ದಿದ್ದೇ ಮಾಡ್ತೀರಿ ಅಷ್ಟೇ. ಅದನ್ನೇ ಮಾಡ್ಬೇಕಲ್ಲ, ಮತ್ತೇನ್ ಮಾಡ್ತೀರಿ? ಅದನ್ ಬಿಟ್ಟು ಬೇರೆ ಏನ್ರ ಮಾಡ್ತೀರಾ? ಹೌದಲ್ಲ? ಏನ್ ಮಾಡಂಗಿಲ್ಲ. ಏ ಬೇರೆ ಏನಲ್ಲ, ಲೈಬ್ರರಿ ಕೂತ್ಕೊಂಡು ಏನ್ ಮಾಡ್ತಾರೆ? ರಿಸರ್ಚ್ ಸ್ಟಡೀಸ್ ಬಗ್ಗೆ ಮಾಡ್ತಾರ. Okay, full concentration sir. ಇದಾದ ನಂತರ ಇಲ್ಲೊಂದು ನದಿ ಐತ್ ನೋಡ್ರಿ, ಅಘನಾಶಿನಿ. ಯಾವ ನದಿ? ಅಘನಾಶಿನಿ. ಸೊ ಈ ಅಘನಾಶಿನಿ ಅನ್ನೋದು ಎಕ್ಸಾಕ್ಟ್ಲಿ ಸಿರ್ಸಿ ಕಡೆಯಿಂದ ಸ್ಟಾರ್ಟ್ ಆಗ್ತದೆ ಸರ್. ಇದು ಇಲ್ಲಿ ಸಿರ್ಸಿ ಐತೆ ಅನ್ಕೊಡ್ರಿ, ಸಿರ್ಸಿದು ಸಿರ್ಸಿ ಕಡೆಯಿಂದ ಸ್ಟಾರ್ಟ್ ಆಗ್ತದ ಅಘನಾಶಿನಿ. ಇದೇ ನದಿಗೆ ಈ ಉತ್ತರ ಕನ್ನಡದಾಗ ಮತ್ತೊಂದು ಹೆಸರಲ್ಲಿ ಕರೀತಾರ, ತಡ್ರಿ ಅಂತ ಹೇಳಿ. Are you understanding? Aghanashini, Tadri. Isn't it simple? Aghanashini, Tadri, Tadri ಅಂತಾನೂ ಕರೀತಾರ, ತಡ್ರಿ ಅಂತ ನಾ ಓದ್ಲಿಕತ್ತೇನೆ ಅಷ್ಟೇ. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಯಾರು ಸಿರ್ಸಿಯಿಂದ ಇದೇ ನದಿ ಸ್ಟಾರ್ಟ್ ಆಗ್ತದ, ಇದೇ ನದಿಗೆ ಅಘನಾಶಿನಿ ಅಥವಾ ತದ್ರಿ ಅಂತ ಕರೀಲಿತ್ತೀವಿ. ಎಲ್ಲಿ ಹೋಗ್ತದ? ಕುಮಟಾ ಕಡೆ ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತದ. ಇದು ಸ್ಟಾರ್ಟಿಂಗ್ ಪಾಯಿಂಟ್, ಎಂಡಿಂಗ್ ಪಾಯಿಂಟ್ ಗೊತ್ತಿತ್ತು ಅಂದ್ರೆ ಈ ಮ್ಯಾಪ್ ಆಟೋಮೆಟಿಕ್ಲಿ ಡ್ರಾ ಮಾಡ್ಬೋದು ನೀವು. Are you understanding? ಇದ್ರ ಕ್ಯಾಚ್ಮೆಂಟ್ ಏರಿಯಾ ಬರಿತೇನೆ ನಾನು, ಓಕೆನಾ? ಇದನ್ನ ಒಂದು ಸಪರೇಟ್ ರಿವರ್ ಸಿಸ್ಟಮ್ ಅಂತ ಕನ್ಸಿಡರ್ ಮಾಡ್ತಾರೆ ಕರ್ನಾಟಕದಾಗ. Are you understanding? ಒಂದು ಯಾವ್ದಪ್ಪ ಅಂದ್ರೆ ಮಾಂಜ್ರಾ ನದಿ ಸಪರೇಟ್ ರಿವರ್ ಸಿಸ್ಟಮ್ ಅಂತ ಕನ್ಸಿಡರ್ ಮಾಡ್ತಾರ, ಕೃಷ್ಣಾ ನದಿ ಸಪರೇಟ್ ರಿವರ್ ಸಿಸ್ಟಮ್ ಅಂತ ಕನ್ಸಿಡರ್ ಮಾಡ್ತಾರ, ಕಾವೇರಿದು ಸಪರೇಟ್ ಕನ್ಸಿಡರ್ ಮಾಡ್ತಾರೆ, ಸಪರೇಟ್ ಕನ್ಸಿಡರ್ ಮಾಡ್ತಾರೆ, ಪೆನ್ನರ್ ಕಾಲರ್ದು ಸಪರೇಟ್ ಕನ್ಸಿಡರ್ ಮಾಡ್ತಾರೆ. ಇನ್ ಟೋಟಲ್ 5 ನದಿ ವ್ಯವಸ್ಥೆಗಳಂತ ಕನ್ಸಿಡರ್ ಮಾಡ್ತಾರೆ. ಎಲ್ಲಿ? ಕರ್ನಾಟಕದಾಗ. Are you understanding? Already ನಾವು 4ನೇ ನದಿ ವ್ಯವಸ್ಥೆಗೆ ಬಂದಿವಿ ಇಲ್ಲಿ. ಓಕೆ, ಕರ್ನಾಟಕದಲ್ಲಿ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಇವು. Easy. So west flowing rivers ದಾಗ ಒಂದನೇ ನದಿ ಕಾಳಿ, ಆಮೇಲೆ ಯಾವ್ದು ಗಂಗಾವಳಿ, ಆಮೇಲೆ ಅಘನಾಶಿನಿ. ಅಘನಾಶಿನಿ ಆದ ನಂತರ ಇಲ್ಲಿರ್ತಕ್ಕಂಥ ನದಿ ನೋಡ್ರಿ, ಇದು ಆಲ್ಮೋಸ್ಟ್ ತೀರ್ಥಹಳ್ಳಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ತೀರ್ಥಹಳ್ಳಿ ಒಳಗ ಫುಲ್ ಕಾನ್ಸಂಟ್ರೇಷನ್, ಅಂಬು ತೀರ್ಥ ಅಂತ ಒಂದು ಪ್ಲೇಸ್ ಐತಿ. ತೀರ್ಥಹಳ್ಳಿ ಒಳಗ ಅಂಬು ತೀರ್ಥ ಅಂತ ಪ್ಲೇಸ್ ಐತಿ. ಈ ಅಂಬು ತೀರ್ಥದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಈ ಒಂದು ನದಿಯನ್ನ ನಾವು ಶರಾವತಿ ಅಂತ ಕರೀತೀವಿ. Are you understanding? Ambu Tirtha ಎಲ್ಲೈತಿ? ಶಿವಮೊಗ್ಗದಾಗ ಐತಿ. ಎಲ್ಲೈತಿ? ಶಿವಮೊಗ್ಗ. ಸೊ ಇದು ಶಿವಮೊಗ್ಗ, ಇದು ಉತ್ತರ ಕನ್ನಡ, ಇದು ಧಾರವಾಡ. ಅಂಡರ್ಸ್ಟ್ಯಾಂಡಿಂಗ್? ಇದೇನಿರ್ಬೋದು? Very good, Haveri. ಇದು ಉತ್ತರ ಕನ್ನಡ ಆಯ್ತು. ಇದೇನಿರ್ಬೋದು? ಉಡುಪಿ. ಇದೇನಿದು? ಇದೇನಿದು? ಏನಿದು? ಚಿಕ್ಕಮಗಳೂರು. ಅಂಡರ್ಸ್ಟ್ಯಾಂಡಿಂಗ್? ಇದೇನಿದು? ಇದು ಗೊತ್ತಲ್ಲ? ಸೊ ಆ ಜಿಲ್ಲೆಗಳ ಮೇಲೆ ನೀವು ಮ್ಯಾಪ್ ಗಳನ್ನ ಹಾಕಿದ್ರೆ ಕರೆಕ್ಟ್ ಆಗಿ ಅರ್ಥ ಆಗ್ತದೆ ನಿಮಗೆ. ಯಾವ ಜಿಲ್ಲೆ ಒಳಗೆ ಹರಿಲಿತ್ತದ, ಆಮೇಲೆ ಯಾವ ಜಿಲ್ಲೆ ಒಳಗ ಯಾವ ಜಲಪಾತಗಳು ಮತ್ತೆ ಯಾವ ಜಿಲ್ಲೆ ಒಳಗೆ ಯಾವ ಡ್ಯಾಮ್ಸ್ಗಳು ಅದಾವ ಅನ್ನೋದು ಗೊತ್ತಾಗ್ತಾವ. Are you understanding? Very good. ಇದೆಲ್ಲ ಆದ ನಂತರ ಇಲ್ಲಿ ಬರ್ರಿ ಸರ್, ಎಲ್ಲಿ ಬರ್ತೀರಿ ಸರ್? ಎಕ್ಸಾಕ್ಟ್ಲಿ ಕುಂದಾಪುರ ಕಡೆಗೆ ಒಂದು ನದಿ ಸ್ಟಾರ್ಟ್ ಆಗ್ಲಿತ್ತ ಸರ್. ಈ ನದಿಗೆ ನಾವೇನಂತ ಕರೀತೀವಿ ಅಂದ್ರೆ ವರಾಹಿ ಅಂತ ಕರೀತೀವಿ. ಓಕೆನಾ? ವರಾಹಿ ಅಂತ ಕರೀತೀವಿ. ಸೊ ವರಾಹಿ ಐತಿ ನೋಡ್ರಿ, ಇಲ್ಲೇ ಆಗುಂಬೆ ಐತಿ, ಆಗುಂಬೆ ಅಂತ ಪ್ಲೇಸ್ ಐತಿ. ಆಗುಂಬೆ ಅನ್ನೋ ಪ್ಲೇಸ್ ಇಂದ ಒಂದು ಎರಡು ನದಿಗಳು ಸ್ಟಾರ್ಟ್ ಆಗ್ಲಿತ್ತಾವ. ಒಂದು ವರಾಹಿ ಸ್ಟಾರ್ಟ್ ಆಗ್ಲಿತ್ತದ, ಇನ್ನೊಂದು ಸೀತಾ ಅಂತೇಳಿ ಇನ್ನೊಂದು ನದಿ ಸ್ಟಾರ್ಟ್ ಆಗ್ಲಿತ್ತಾವ. ಒಂದು ವರಾಹಿ, ಇನ್ನೊಂದು ಸೀತಾ. ಈ ಆಗುಂಬೆಯ ಹೆಬ್ಬಾಗಿಲು ಅಂತ ಒಂದು ಪ್ಲೇಸ್ ಐತಿ. ಆ ಪ್ಲೇಸ್ ಇಂದ ಸ್ಟಾರ್ಟ್ ಆಗ್ತಿರ್ತಕ್ಕಂಥ ನದಿಗೆ ನಾವು ವರಾಹಿ ಅಂತ ಕರೀತೀವಿ. ಆ ವರಾಹಿಗೆ ಸರ್ ಇನ್ನೊಂದು ಹೆಸರಲ್ಲೇನು ಕರೀತಾರ, ಹಾಲಾದಿ. ವರಾಹಿ ಅಥವಾ ಹಾಲಾದಿ ಅಂತಾನು ಕರೀತಿರ್ತಾರ. Are you understanding? Which among the following is also known as Haladi ಅಂತ ಕೊಟ್ಬಿಟ್ಟಿರ್ತಾರ. ಇಂಥ ಕ್ವಶನ್ಸ್ ಗಳನ್ನ ಬಹಳ ನೋಡಿ ನಾನು. Which among the following is also known as Tadri ಅಂತ ಕೊಡುವಂತ ಚಾನ್ಸಸ್ ಇರ್ತದೆ. ತದ್ರಿ ಅಂತ ಯಾವ ನದಿನ ಕರಿತೀವಿ, ಹಾಲಾದಿ ಅಂತ ಯಾವ ನದಿನ ಕರಿತೀವಿ, ಶಾಲ್ಮಲ ಅಂತ ಯಾವ ನದಿನ ಕರಿತೀವಿ, ಈ ತರ ಕೇಳುವಂತ ಚಾನ್ಸಸ್ ಇರ್ತದ. ನಾ ಕ್ವಶನ್ಸ್ ಗಳನ್ನ ಆಲ್ರೆಡಿ ನೋಡಿ KPSC questions ಗಳನ್ನ. Isn't it simple? So ಆ ತರ ಕೇಳುವಂತ ಚಾನ್ಸಸ್ ಇರ್ತದ. ಆ ಎಲ್ಲ ಯಾವ್ಯಾವ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ ಅದಾವ ಅದನ್ನೆಲ್ಲ ಇಲ್ಲಿ ಬರ್ಬಿಟ್ರಿ. ಗಂಗಾವಳಿ, ಬೇಡ್ತಿ, ಶಾಲ್ಮಲ, ವರಾಹಿ, ಹಾಲಾದಿ, ಅಘನಾಶಿನಿ, ತದ್ರಿ ಅಂತೇಳಿ. ಅಂಡರ್ಸ್ಟ್ಯಾಂಡಿಂಗ್? ಸೊ ನೀವು ಅದನ್ನ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು ಎನಿ ಕಂಡೀಷನ್. ಓಕೆ, ನಾ ಇನ್ನೊಂದ್ ಸ್ವಲ್ಪ ಬಿಟ್ಟು ಕೇಳ್ತೀನಿಲ್ಲ, ಇದನ್ನ ಪೂರ್ತಿ ಝೂಮ್ ಮಾಡ್ತೀನಿ. ಈಗ ಝೂಮ್ ಮಾಡ್ತೀನಿ, ನೆನ್ಪಿಡ್ಬೇಕು ಪೂರ್ತಿ. Okay, full concentration. ಅದನ್ನ ಝೂಮ್ ಮಾಡಂಗಿಲ್ಲ, ಇದನ್ನ ಝೂಮ್ ಮಾಡ್ಬಿಡ್ತೇನೆ ಅಂತ. ಅಂಡರ್ಸ್ಟ್ಯಾಂಡಿಂಗ್? ನೋಡೋಣ ಮ್ಯಾಪ್ ಮೇಲೆ ಹೆಂಗ್ ನೆನ್ಪಿಡ್ತೀರ ಅಂತೇಳಿ. ಅದೇ ಚಲೋ ಐತಲ್ಲ, ಮ್ಯಾಪ್ ಮೇಲೆ ನೆನ್ಪಿಟ್ನಿ. ಎಲ್ಲೂ ಎಲ್ಲ ಮ್ಯಾಪ್ ಮೇಲೆ ನೆನ್ಪಿಟ್ರಿ, ಇದನ್ನ ಮ್ಯಾಪ್ ಮೇಲೆ ನೆನ್ಪಿಟ್ಬಿಟ್ರಿ ಅಷ್ಟೇ, ಸಿಂಪಲ್ ಅದ. ಓಕೆ ನೋಡ್ರಿ ಸರ್, ಇದಾದ ನಂತರ ಸೀತಾ ನೋಡ್ರಿ ಸರ್. ಸೀತಾ ಆಗುಂಬೆ ಕಡೆಯಿಂದ ಸ್ಟಾರ್ಟ್ ಆಗ್ತದ, ಬಟ್ ಅದ್ರ ಕೆಳಗಡೆ ಇನ್ನೊಂದು ನದಿ ಇರ್ತದ, ಜಸ್ಟ್ 61 ಕಿಲೋಮೀಟರ್. ಈ ಎಂಟರೊಳಗೆ ಎಲ್ಲದಕ್ಕಿಂತ ಸಣ್ಣದ ಯಾವ್ದಾರ ನದಿ ಐತಂದ್ರೆ ಸ್ವರ್ಣ ಸರ್ ಅದು. ಯಾವ್ದು? ಸ್ವರ್ಣ. ಸೊ 61 ಕಿಲೋಮೀಟರ್ ಐತಂದ್ರೆ ಡೆಫಿನೆಟ್ಲಿ ಒಂದೊಂದು ಜಿಲ್ಲೆ ಒಳಗೆ ಹರ್ಲಿತ್ತದ ಅದು ಸರ್. ಈ ಪ್ಲೇಸ್ ಇಂದ ಹರ್ಲಿತ್ತದ. ಯಾವ ಪ್ಲೇಸ್ ಸರ್ ಇದು? ಯಾವ ಪ್ಲೇಸ್ ಅಂತ ಎಲ್ಲೂ ಕೊಟ್ಟಿಲ್ಲ ಅವರು. ಇದನ್ನ ವೆಸ್ಟರ್ನ್ ಘಾಟ್ಸ್ ಆಫ್ ಉಡುಪಿ ಅಂತ ಕೊಟ್ಟರ. Are you understanding? So Udupi ಒಳಗೆ ಏನ್ ಪಶ್ಚಿಮ ಘಟ್ಟಗಳದಾವ ಅಲ್ಲಿಂದ ಸ್ಟಾರ್ಟ್ ಆಗದ ಈ ನದಿ. ಈ ನದಿಗೆ ನಾವೇನಂತ ಕರೀತೀವಿ ಅಂದ್ರೆ ಸ್ವರ್ಣ ಅಂತ ಕರೀತೀವಿ. ಯಾವ ನದಿ ಅದು? ಸ್ವರ್ಣ. ಅಂಡರ್ಸ್ಟ್ಯಾಂಡಿಂಗ್ ಸರ್? ಸ್ವರ್ಣ ಆದ ನಂತರ ಲಾಸ್ಟಿಗೆ ಒಂದ್ ನದಿ ಬರ್ತದ. ಈ ನದಿಗೆ ನಾವು ನೇತ್ರಾವತಿ ಅಂತ ಕರಿತೀವಿ ಸರ್. ಎಕ್ಸಾಕ್ಟ್ಲಿ ಇಲ್ಲೇ, ಎಲ್ಲಿ? ಚಿಕ್ಕಮಗಳೂರದಾಗ ಕುದುರೆಮುಖ ಎಲ್ಲಿ ಇರ್ತದ? ಕುದುರೆಮುಖ, ಕುದುರೆಮುಖ ಬೆಟ್ಟ ಸಮೂಹಗಳಲ್ಲಿ ಒಂದು ಘಾಟ್ ಕಂಡು ಬರ್ತದ, ಎಳ್ನೀರು ಘಾಟ್. ಎಳ್ನೀರು ಘಾಟ್. Are you understanding? ಈ ಎಳ್ನೀರು ಘಾಟ್ ಎಂಬ ಪ್ರದೇಶದಿಂದ ಸ್ಟಾರ್ಟ್ ಆಗ್ತಿರ್ತಕ್ಕಂಥ ಈ ನದಿಯನ್ನ ನಾವೇನಂತ ಕರೀತೀವಿ ಅಂದ್ರೆ ನೇತ್ರಾವತಿ ಅಂತ ಕರೀತೀವಿ. ನಡೀತದ? ಸೊ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಅದು. ಈ ಕಡೆ ನಾ ಏನ್ ಬರ್ದೇನೆ? ಉಗಮ ಸ್ಥಾನಗಳನ್ನ, ಈ ಕಡೆ ಸಂಗಮವನ್ನ. ಸೊ ಕಾಳಿ ನದಿಯ ಉಗಮ ಸ್ಥಾನ ಡಿಗ್ಗಿ ಘಾಟ್, ಉತ್ತರ ಕನ್ನಡ. ಅಂಡರ್ಸ್ಟ್ಯಾಂಡಿಂಗ್? ಆಮೇಲೆ ಗಂಗಾವಳಿಯ ನದಿ ಉಗಮ ಸ್ಥಾನ ಸೋಮೇಶ್ವರ ಕುಂಡ, ಧಾರವಾಡ. ಆಮೇಲೆ ಮೂರನೇ ನದಿ ಯಾವ್ದೈತಿ? ಯಾವ್ದೈತಿ?
ಅಘನಾಶಿನಿ ಐತಿ. ಅಘನಾಶಿನಿ ಎಲ್ಲಿಂದ ಸ್ಟಾರ್ಟ್ ಆಗದ? ಸಿರ್ಸಿಯಿಂದ. ನಾಲ್ಕನೇ ನದಿ ಯಾವ್ದು? ಶರಾವತಿ. ಶರಾವತಿ ಎಲ್ಲಿಂದ ಸ್ಟಾರ್ಟ್ ಆಗದ? ಅಂಬುತೀರ್ಥ, ತೀರ್ಥಹಳ್ಳಿಯಿಂದ. ಅಂಡರ್ಸ್ಟ್ಯಾಂಡಿಂಗ್? ಆಮೇಲೆ ವರಾಹಿ, ಸೀತಾ, ಸ್ವರ್ಣ ಐತೆ. ವರಾಹಿ ಎಲ್ಲಿಂದ ಸ್ಟಾರ್ಟ್ ಆಗದ? ಆಗುಂಬೆಯಿಂದ. ಸೀತಾ ಎಲ್ಲಿಂದ ಸ್ಟಾರ್ಟ್ ಆಗದ? ಆಗುಂಬೆಯಿಂದ. Are you understanding? ಆಮೇಲೆ ಸ್ವರ್ಣ ಎಲ್ಲಿಂದ ಸ್ಟಾರ್ಟ್ ಆಗದ? ಉಡುಪಿಯ ಪಶ್ಚಿಮ ಘಟ್ಟಗಳಿಂದ ಸ್ಟಾರ್ಟ್ ಆಗದ. ಅದು ಉಡುಪಿ ಮೂಲಕನೇ ಎಲ್ಲಿ ಸೇರ್ತದ? ಅರಬ್ಬಿ ಸಮುದ್ರವನ್ನು ಸೇರ್ತದ. ಲಾಸ್ಟಿಗೆ ಇರ್ತಕ್ಕಂಥ ನದಿ ಯಾವ್ದು? ನೇತ್ರಾವತಿ. ಯಾವ್ದು? ನೇತ್ರಾವತಿ. ಎಲ್ಲಿಂದ ಸ್ಟಾರ್ಟ್ ಆಗದ? ಕುದುರೆಮುಖ, ಎಳ್ನೀರು ಘಾಟ್ ಅಂತ ಹೇಳಿ ಚಿಕ್ಕಮಗಳೂರ್ದಾಗ ಪ್ಲೇಸ್ ಐತಿ. ಅಲ್ಲಿಂದ ಸ್ಟಾರ್ಟ್ ಆಗ್ತಿರ್ತಕ್ಕಂಥ ಈ ನದಿಗೆ ನಾವು ನೇತ್ರಾವತಿ ಅಂತ ಕರಿತೀವಿ. ಇಲ್ಲಿ ಮಟ್ಟ ಕ್ಲಿಯರ್? ಅರ್ಥ ಆಗ್ತಾ ಇಲ್ಲ? ಸೊ ನಾವು ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಯಾವ್ದರ ಕಾಲಮ್ ನೋಡ್ಬೇಕಂದ್ರೆ ವಾಟರ್ ಫಾಲ್ಸ್ ಗಳನ್ನ ನೋಡ್ಬೇಕು. Are you understanding? Water falls ಗಳನ್ನ ನೋಡ್ಲಿಕ್ಕೆ ಟ್ರೈ ಮಾಡ್ರಿ, ಫುಲ್ ಕಾನ್ಸಂಟ್ರೇಷನ್. ಇದ್ರ ಮೇಲೆ ಜಲಪಾತಗಳನ್ನ ಬರೀಲಿಕ್ಕೆ ಟ್ರೈ ಮಾಡಿದ್ರೆ, ಕಾಳಿ ನದಿ ಐತ್ ನೋಡ್ರಿ, ಕಾಳಿ ನದಿಯಿಂದ ಫಸ್ಟಿಗೆ ಒಂದು ಜಲಪಾತ ರಚನೆಗೊಳ್ತದ. ಈ ಜಲಪಾತಕ್ಕೆ ನಾವು ಲಾಲ್ ಗುಳಿ ಅಂತ ಕರೀತೀವಿ. ಏನಂತ ಕರೀತೀವಿ? ಲಾಲ್ ಗುಳಿ. ಅದ್ರ ಸಂಬಂಧ ಲಾಲ್ ಗುಳಿ ಜಲಪಾತವನ್ನ ನಾ ಇಲ್ಲಿ ಬರ್ಲಿತೇವೆ. ಎಲ್ಲೈತದು? ಎಲ್ಲೈತೆ? ಉತ್ತರ ಕನ್ನಡದಾಗ. ನೀವು ಉತ್ತರ ಕನ್ನಡದಾಗ ಐತೆ ಅಂತ ನೆನ್ಪಿಟ್ರೆ ಸಾಕು. Are you understanding? ಉಳ್ಕದ್ದೆಲ್ಲ automatically solve ಆಗ್ತಾವ, don't worry. So ಇಲ್ಲಿ ಏನ್ ಬರ್ಲಿತ್ತೆ ನಾನು? ಲಾಲ್ ಗುಳಿ ಅಂತ ಬರೀತೀನಿ, ಓಕೆನಾ? Lal Guli. Are you understanding sir? Lal Guli ಆಯ್ತು. ಅದ್ರ ಕೆಳಗಡೆ ಬರ್ರಿ. ಅದ್ರ ಕೆಳಗಡೆ ಬಂದ್ರೆ ಸರ್ ಎಕ್ಸಾಕ್ಟ್ಲಿ ಇಲ್ಲೇ ಒಂದು ಏನಪ್ಪಾ ಅಂದ್ರೆ ಜಲಪಾತ ಅದ. ಇದಕ್ಕೆ ನಾವು ಸಾತೋಡಿ ಅಂತ ಕರೀತೀವಿ. ಏನಂತ ಕರೀತೀವಿ? ಸಾತೋಡಿ. Are you understanding? ಇದು ಎಕ್ಸಾಕ್ಟ್ಲಿ ಕಾಳಿ ನದಿಯಿಂದ ನಿರ್ಮಿತಗೊಂಡಿರಂಗಿಲ್ಲ, ಅದರ ಸ್ಟ್ರೀಮ್ಸ್ ಇಂದ ನಿರ್ಮಿತಗೊಂಡಿರ್ತವೆ. Are you understanding? ಅದ್ರ ಸಂಬಂಧ ಇದಕ್ಕೆ ಸಾತೋಡಿ ಅಂತ ಕರೀತೀವಿ. ಈ ಸಾತೋಡಿ ನದಿ ಜಲಪಾತ ಏನೈತೆ, ಈ ಜಲಪಾತ ಏನಿದೆ, ಅದು ಜಲಪಾತ ಅದು ಎಕ್ಸಾಕ್ಟ್ಲಿ ಒಂದು ಡ್ಯಾಮಿಗೆ ಹೋಗಿ ಸೇರ್ತದೆ ಸರ್. ಆ ನದಿ, ಆ ನೀರು ಆ ಡ್ಯಾಮಿಗೆ ನಾವು ಕೊಡಸಳ್ಳಿ ಅಂತ ಕರೀತೀವಿ. ಸೊ ಸಾತೋಡಿ ಮತ್ತೆ ಕೊಡಸಳ್ಳಿ ಇಂಟರ್ ಕನೆಕ್ಟೆಡ್ ಅಂತ ಗೊತ್ತಿರ್ಬೇಕು. Are you understanding? For example ಹಿಂಗೈತೆ ಅನ್ಕೊಟ್ರಿ, ಇಲ್ಲಿ ಜಲಪಾತ ಬರ್ತೈತದ, ಇಲ್ಲಿ ಡ್ಯಾಮ್ ಐತೆ. ಇದಾವ್ ಯಾವ ಜಲಪಾತ ಇದು? ಸಾತೋಡಿ ಸರ್. ಇದು ಸಾತೋಡಿ ಜಲಪಾತದ ನೀರು ಎಲ್ಲಿ ಹೊಂಟದ? ಕೊಡಸಳ್ಳಿ ಡ್ಯಾಮಿಗೆ ಹೊಂಟದ ಇತ್ತ. ಅಂಡರ್ಸ್ಟ್ಯಾಂಡಿಂಗ್? ಅರ್ಥ ಆಯ್ತಾ ಇಲ್ಲ? ಇದು ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು, ಓಕೆನಾ? ನೋಡ್ರಿ, ಅದಾದ ನಂತರ ನೀವು ಗಂಗಾವಳಿ ಬರ್ರಿ. ಗಂಗಾವಳಿ ಬಂದ್ಕೊಳ್ಳಿನೆ ಸರ್ ಉತ್ತರ ಕನ್ನಡದಾಗ ಮತ್ತೊಂದು ಜಲಪಾತ ನಿರ್ಮಾಣವಾಗದ ಮಾಗೋಡ್ ಜಲಪಾತ. Are you understanding? ನೀವು ಗಂಗಾಳಿಗೆ ಬಂದ್ರೆ ಎಕ್ಸಾಕ್ಟ್ಲಿ ಉತ್ತರ ಕನ್ನಡದಾಗ ಮಾಗೋಡ್ ಅಂತ ಒಂದು ಜಲಪಾತ ರಚನೆಗೊಂಡದ. ಆ ಮಾಗೋಡನ್ನ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಯಾವ ಜಿಲ್ಲೆ? ಉತ್ತರ ಕನ್ನಡ. ಯಾವ ನದಿಯಿಂದ? ಯಾವ್ದು? ಬೇಡ್ತಿಯಿಂದ. ಬೇಡ್ತಿಯಿಂದ. ಒಂದ್ ವೇಳೆ ಸಿರ್ಸಿ ಕಡೆ ಇತ್ತಂದ್ರೆ ಡೆಫಿನೆಟ್ಲಿ ಬೇಡ್ತಿಯಿಂದ ಅದು. ಅಂಡರ್ಸ್ಟ್ಯಾಂಡಿಂಗ್? ಸೊ ಇಲ್ಲಿ ಗಂಗಾವಳಿ, ಬೇಡ್ತಿ ಮತ್ತೆ ಶಾಲ್ಮಲ ಅಂತ ಕೊಟ್ಟೆ ನಾನು. ಒಂದ್ ವೇಳೆ ಧಾರವಾಡದಾಗ ಇದ್ದಿದ್ರೆ ಡೆಫಿನೆಟ್ಲಿ ಶಾಲ್ಮಲ ಅಂತಿದ್ದೆ ನಾನು. ಈಗ ನಾ ಬೇಡ್ತಿ ಇದ್ದೇನೆ, ಯಾಕಂದ್ರೆ ಸಿರ್ಸಿ ಕಡೆ ಅದಾವ ಇವು ಎಲ್ಲ, Uttara Kannada starting part. Are you understanding? ನಾ ಇಲ್ಲಿ ಬರ್ಲಿಕ್ಕೆ ಆಗಿಲ್ಲ ಅದನ್ನ. ಅಂಕೋಲ ಕಡೆ ಎದಕ್ ಬರೀ ಬರ್ದು ಹೇಳ್ರಿ ನಾನು? ಕರಾವಳಿ ಮೈದಾನ ಪ್ರದೇಶ ಸರ್, ಮೈದಾನ ಪ್ರದೇಶ. ಇದೇನು ಜಲಪಾತಗಳು ಅಂದ್ರೆ ಎಲ್ಲಿರ್ಬೇಕು? ವೆಸ್ಟರ್ನ್ ಘಾಟ್ಸ್ ಇರ್ಬೇಕು. ಅಂಡರ್ಸ್ಟ್ಯಾಂಡಿಂಗ್? ಸೊ ವೆಸ್ಟರ್ನ್ ಘಾಟ್ಸ್ ಸ್ವಲ್ಪ ಒಳಗಡೆ ಇರ್ತಾವ. Isn't it simple? So ಹಂಗ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು, ಓಕೆನಾ ಸರ್? ಆಮೇಲೆ ಬರ್ರಿ ನೀವು ಎದ್ರಿಂದ ಅಘನಾಶಿನಿ ನೋಡ್ರಿ. ಅಘನಾಶಿನಿಂದ ಒಂದು ಜಲಪಾತ ರಚನೆಗೊಂಡದ. ಈ ಒಂದು ಜಲಪಾತಕ್ಕ ನಾವೇನಂತ ಕರೀತೀವಿ ಅಂದ್ರೆ ಉಂಚಳ್ಳಿ ಜಲಪಾತ ಅಂತ ಕರೀತೀವಿ. ಎಂತ ಕರೀತೀವಿ? ಉಂಚಳ್ಳಿ. ಸರ್, ಈ ಉಂಚಳ್ಳಿ ಫಾಲ್ಸ್ ಗೆ ಲುಶಿಂಗ್ಟನ್ ಅಂತಾನೂ ಕರೀತಾರಂತ. Are you understanding? Unchalli falls ಗೆ ಲುಶಿಂಗ್ಟನ್ ಅಂತಾನೂ ಕರೀತಾರ. ಮ್ಯಾಪ್ ಮೇಲೆ ನಾ ಇಲ್ಲಿ ಈ ತರ ತೋರಿಸ್ತೈತೆ ನೋಡ್ರಿ. ಓಕೆ, ಸೊ ಇಲ್ಲಿ ಆಲ್ರೆಡಿ ನಾಲ್ಕು ಜಲಪಾತ ಅದು: ಲಾಲ್ಗುಳಿ, ಸಾತೋಡಿ, ಮಾಗೋಡ ಅಂಡ್ ಉಂಚಳ್ಳಿ ಜಲಪಾತ. Isn't it simple? Okay ನೋಡ್ರಿ, ಆಮೇಲೆ ಸರ್ ಶರಾವತಿಯಿಂದ ರಚನೆಗೊಂಡಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಜಲಪಾತ ಯಾವ್ದು ಹೇಳ್ರಿ, ಲಘು ಲಘು ಹೇಳ್ರಿ. ಯಾವ್ದು? ಯಾವ್ದು? ವೆರಿ ಗುಡ್, ಜೋಗ ಜಲಪಾತ. Are you understanding? ಈಗ ನಾ ಜೋಗ ಜಲಪಾತ ಎಲ್ಲೈತೆ ಅಂತ ಕೇಳ್ಬಿಟ್ರೆ ಏನ್ ಹೇಳ್ತೀರಿ ನೀವು? ಎಲ್ಲೈತಿ? ಶಿವಮೊಗ್ಗ. Very good. ಇಲ್ಲಿ ನೋಡ್ರಿ, ಇಲ್ಲಿ ಬಿವರಿ ಈ ತರ ಹಾರ್ಡ್ ರಾಕ್ಸ್ ಅದ ಅನ್ಕೊಳ್ರಿ, ಹಾರ್ಡ್ ರಾಕ್ಸ್ ಜಲಪಾತ ಹೆಂಗ್ ಬರ್ತಾವ ಅಂತ ಗೊತ್ತೈತೆ ಆಲ್ರೆಡಿ ನಿಮಗ. ಈ ತರ ಬರ್ತಿರ್ತಲ್ಲ ಮ್ಯಾಲಿಂದ, ಅದೇ ಮ್ಯಾಲಿಂದ ಬರ್ತದ, ಹಿಂಗ್ ಬರ್ತದೆ. ಓಕೆನಾ? 3D ಒಳಗಿದ ಇಲ್ಲಿ ಕೆಳಗಡೆ ಪ್ಲಂಜ್ ಪುಲ್ ಇರ್ತದ, ಪ್ಲಂಜ್ ಪುಲ್, ಪ್ಲಂಜ್ ಪುಲ್. ಓಕೆನಾ? ರಾಜಾ ರಾಣಿ ರೋರೋ ರಾಕೆಟ್ ಕೇಳಿರ್ತೀರಿ ನೀವು, ಅಂಡರ್ಸ್ಟ್ಯಾಂಡಿಂಗ್? ನೀವೇನ್ ಜಲಪಾತ ನೋಡ್ಲಿತ್ತಿಲ್ಲ, ಜಲಪಾತ ಎಕ್ಸಾಕ್ಟ್ಲಿ ಹೆಂಗ ಕಾಣ್ತಿರ್ತದ ನೀವು ನೋಡುವಾಗ. ಈ ಕಡೆ ನೀವು ನೋಡುವಾಗ ಕಾನ್ಸಂಟ್ರೇಷನ್ ಈ ಕಡೆ ಎಕ್ಸಾಕ್ಟ್ಲಿ ಇಲ್ಲಿ ಸರ್ ಇದ್ರ ಸ್ಟ್ಯಾಂಡ್ ಇರ್ತದ ಸರ್, ಇಲ್ಲ ಸ್ಟ್ಯಾಂಡ್ ಇರ್ತದ. ಅರಿ ಅಂಡರ್ಸ್ಟ್ಯಾಂಡಿಂಗ್? ಈ ಸ್ಟ್ಯಾಂಡ್ ಕಡೆ ನಿಂತ್ಕೊಂಡು ನೀವು ಆರಾಮ್ಸೆ ಫುಲ್ ಎಂಜಾಯ್ ಮಾಡ್ಲಿತ್ತರ ವ್ಯೂನ. Isn't it simple? ಅರ್ಥ ಇಲ್ಲ? Is it clear? ಅದನ್ನ ತೋರಿಸ್ತೇನೆ ನಾ ಈಗ ಬಂದ ತಡ್ರಿ. ಇಲ್ಲದ ನೋಡ್ರಪ್ಪ ರಾಜು, ಏ ತಡ್ರಿಪ್ಪ, ಕೈ ಹಾಕಿ ತೋರಿಸೈತಲ್ಲ ಹಿಂಗ. ಅಂಡರ್ಸ್ಟ್ಯಾಂಡಿಂಗ್? ಈಸಿ ಒಬ್ಬನದನ ಸಾಕ್ ಮಾಡ್ರಿ. ಹಾ, ಇರೋದಿರ್ಬೋದು. ಓಕೆನಾ? ರಾಜು ತೋರ್ಸೈತನ್ ಜಲಪಾತ, ಜಲಪಾತ ತೋರ್ಸೈತನ್ಪ, ಏ ಜಲಪಾತ ತೋರ್ಸೈತಾನ ಅಷ್ಟೇ. ಅದು ಯಾರಿಗ್ ತೋರ್ಸೈತಾನ ಅದು ಇಂಪಾರ್ಟೆಂಟ್ ಅಲ್ಲ ಎಕ್ಸಾಮಿಗೆ. ಓಕೆನಾ? ಮುಂದ್ ನೋಡ್ರಿಲ್ಲ. ಓಕೆನಾ? ನಡೀತದ? ಅರ್ಥ ಆಗ್ತಲ್ಲ? ಇಲ್ಲಿ ಏನೈತಲ್ಲ ಪೂರ್ತಿ ಏನ್ ತೆಗ್ ಪ್ರದೇಶ ಐತಲ್ಲ, ಅದು ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಮಧ್ಯೆ ಬಾರ್ಡರ್. ಈ ರಾಜಾರಾಣಿ ರೋಡ್ ಇಲ್ಲಿ ಇರ್ತಲ್ಲ, ಇದು ಉತ್ತರ ಕನ್ನಡ. ಅಂಡರ್ಸ್ಟ್ಯಾಂಡಿಂಗ್? ಅರ್ಥ ಆಗ್ತಾ ಇಲ್ಲ? ಸೊ ನಿಮ್ಗೆ ಸ್ವಲ್ಪ ಚುಕ್ಕಿನ ಕಂಡಿರ್ತಾವ ಇಲ್ಲೇ ನಂಗೆ ಅನ್ಸಿ ಮಟ್ಟಿಗೆ. ರಾಜು ಮತ್ತು ರಾಜನ್ ಕಣ್ಣು ಇಂಪಾರ್ಟೆಂಟ್ ಅಲ್ಲಿ ಇಲ್ಲ. ಓಕೆ, ನೀವೇನಲ್ಲಿ ನಿಂತ ನೀವು ಜಲಪಾತ ನೋಡ್ಲಿತ್ತಿಲ್ಲ, ಅದು ವ್ಯೂ ಪಾಯಿಂಟ್ ಏನೈತಿ ಸರ್, ಆ ವ್ಯೂ ಪಾಯಿಂಟ್ಗೆ ನಾವು ಶಿವಮೊಗ್ಗ ಅಂತ ಕರಿಬಹುದು. ಈ ತಗ್ಗು ಪ್ರದೇಶ ಕ್ರಾಸ್ ಆದ ಕೂಡಲೇ ಇದೇನ್ ಜಲಪಾತಗಳು, ಈ ಜಲಪಾತಗಳು ಉತ್ತರ ಕನ್ನಡ. Are you understanding? ಅರ್ಥ ಆಗ್ತಾ ಇಲ್ಲ? Is it clear? So ನೀವು ಇನ್ಮೇಲೆ ಜೋಗ ಜಲಪಾತ ಎಲ್ಲೈತೆ ಅಂತ ಕೇಳ್ಬಿಟ್ರೆ ಉತ್ತರ ಕನ್ನಡ ಐತಿ. ನೀವು ಎಲ್ಲಿ ನಿಂತ್ಕೊಂಡು ನೋಡ್ಲಿತ್ತೀರಿ? ಶಿವಮೊಗ್ಗದಾಗ ನಿಂತ್ಕೊಂಡು ನೋಡ್ಲಿತ್ತೀರಿ. ಅರ್ಥ ಆಗ್ತಾ ಇಲ್ಲ? ಅದ್ರ ಸಂಬಂಧ ಫುಲ್ ಕಾನ್ಸಂಟ್ರೇಷನ್ ಇಲ್ಲ. ಹಿಂಗೈತ್ ನೋಡ್ರಪ್ಪ ಲಾಜಿಕ್ ಹೆಂಗೈತಿ, ನೀವು ಹಿಂಗೆ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ರಿ. ನನ್ನ ಸ್ಟೂಡೆಂಟ್ಸ್ ನೀವು ಸ್ವಲ್ಪ ಒನ್ ಲೆವೆಲ್ ಮೇಲ್ಗಡೆ ಹೋಗ್ರಿ ಅಷ್ಟೇ, ಏನ್ ಮಾಡ್ಲಿಕ್ಕೆ ಬರಂಗಿಲ್ಲ. ನಾನು ಮುಂಚೆ ಶಿವಮೊಗ್ಗನ ಅನ್ಕೊಂಡಿದ್ದೆ, ಆಮೇಲೆ ಸ್ವಲ್ಪ ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಯ್ತು ನನಗೆ ಕನ್ಫರ್ಮೇಶನ್ ಇರ್ಲಿಲ್ಲ ಹಿಂಗೈತಂತೇಳಿ. ನಾ ಗೌರ್ಮೆಂಟ್ ವೆಬ್ಸೈಟ್ಸ್ ಒಳಗೆ ಹುಡ್ಕೊಂಡ್ ಬಂದಿನ ಇದನ್ನ. ಕುಡಿಬೇಡ ಅಂಡರ್ಸ್ಟ್ಯಾಂಡ್? ಓಕೆ ನೋಡ್ರಿ, ಕಮಾನ್. ಇದೇ ಜಲಪಾತ ಇದು ಜೋಗ್. ಓಕೆ ಸರ್, ಜೋಗ್ ಆದ ನಂತರ ಬಿ ವೆರಿ ಕೇರ್ಫುಲ್. ಇಲ್ಲಿ ವರಾಹಿ ಕಡೆ ಬರ್ರಿ. ವರಾಹಿ ಅಂದ್ರೆ ಸರ್ ಶಿವಮೊಗ್ಗದಾಗ ಈ ವರಾಹಿ ನದಿಯಿಂದ ಒಂದು ಜಲಪಾತ ನಿರ್ಮಾಣ ಆಗದ. ಇದಕ್ಕೆ ನಾವು ಬರ್ಕನ್ ಜಲಪಾತ ಅಂತ ಕರೀತೀವಿ. ಯಾವ್ದು? ಬರ್ಕನ್ ಫಾಲ್ಸ್. ಬರ್ಕನ್ ಫಾಲ್ಸ್ ಅನ್ನೋದು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡೋದು. ಓಕೆನಾ? ಬರ್ಕನ್ ಫಾಲ್ಸ್ ಆದ ನಂತರ ನೀವು ಇಲ್ಲಿ ಕೆಳಗೆ ಬರ್ರಿ. ಸೀತಾ ಸ್ವರ್ಣ ಮೇಲೆ ಏನ್ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಓಕೆ ಸರ್, ಡೈರೆಕ್ಟ್ಲಿ ನೇತ್ರಾವತಿಗೆ ಬರ್ರಿ. ಭಂಡಾಜೆ ಫಾಲ್ಸ್ ಅಂತ ಇರ್ತದ ದಕ್ಷಿಣ ಕನ್ನಡದಾಗ. Isn't it simple? Bandaje ಜಲಪಾತ is clear? So ಎಲ್ಲಾ ಜಲಪಾತಗಳನ್ನು ಇದು ಬರ್ಕಣ್ ಸ್ವರ್ಣ ಮೇಲೆ ಬಿಟ್ಬಿಟ್ರಿ. Are you understanding? ಸ್ವರ್ಣ ಮೇಲೆ ಏನಿಲ್ಲ. ಡನ್. ಈಗ ಕ್ಲಿಯರ್ ಆಗ್ತದ. Is clear? ಇಲ್ಲಿ ಎಡಿಟ್ ಮಾಡಿ ನೋಡ್ರಿ. ನಾನು ಒಂದು ಕುಂಚಿಕಲ್ ಎದ್ರ ಮೇಲೆ? ವರಾಹಿ ಮೇಲೆ ಅಥವಾ ಹಾಲಾದಿ ಮೇಲೆ. ಅದಾದ ನಂತರ ಬರ್ಕಣ, ಬರ್ಕಣ ಇದ್ರ ಮೇಲೆ? ಸೀತಾ ಮೇಲೆ. ಸ್ವರ್ಣ ಮೇಲೆ ಏನಿಲ್ಲ, ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಡ್ಯಾಮು ಬೇಡ, ಜಲಪಾತನೂ ಬೇಡ, ಏನು ಬೇಡ. ಜಸ್ಟ್ ನೀವು ಅದ್ರದ್ದು west north to south sequence ಗೊತ್ತಿದ್ರೆ ಸಾಕು ಸ್ವರ್ಣದ. ಓಕೆ, ಇದಾದ ನಂತರ ನೋಡ್ರಿ ಭಂಡಾಜಿ ಫಾಲ್ಸ್ ದಕ್ಷಿಣ ಕನ್ನಡದಾಗ ಅಂತ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೋದು. ಓಕೆನಾ? ಯಾವ ನದಿಯಿಂದ? ನೇತ್ರಾವತಿಯಿಂದ. Is clear? So ಇಷ್ಟು ನೀವು ನೆನ್ಪಿಡ್ಬೇಕು. Are you understanding sir? ಇವಾಗ ನಾವು ಏನ್ ಮಾಡೋಣ ಅಂದ್ರೆ ಡ್ಯಾಮ್ಸ್ ಗಳನ್ನ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡೋದು, ಡ್ಯಾಮ್ಸ್ ಗಳನ್ನ. ಓಕೆ, ಸೊ ಎರಡು ನದಿಗಳ ಮೇಲೆ ನೀವು ಡ್ಯಾಮ್ಸ್ ಗಳನ್ನ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಎರಡು ನದಿಗಳ ಮೇಲೆ ಫುಲ್ ಕಾನ್ಸಂಟ್ರೇಷನ್, ಬಿ ವೆರಿ ಕೇರ್ಫುಲ್. ಇಲ್ಲಿ ನೋಡ್ರಿ, ಸ್ಟಾರ್ಟಿಂಗ್ ಅಲ್ಲಿ ಕಾಳಿ ನದಿ ಮೇಲೆ ಒಂದು ಡ್ಯಾಮ್ ಕಂಡು ಬರ್ತದ. ಈ ಡ್ಯಾಮಿಗೆ ನಾವು ಸೂಪಾ ಡ್ಯಾಮ್ ಅಂತ ಕರಿತೀವಿ. ಎಂತ ಕರಿತೀವಿ? ಸೂಪಾ ಡ್ಯಾಮ್. ಸೂಪಾ ಡ್ಯಾಮ್. ಓಕೆನಾ? ಸೂಪಾ ಆದ್ಮೇಲೆ ಎಕ್ಸಾಕ್ಟ್ಲಿ ಸಾತೋಡಿ ನದಿ ನೀರು ಅಥವಾ ಸಾತೋಡಿ ಜಲಪಾತದ ನೀರು ಎಲ್ಲಿ ಹೋಗ್ತದ ಅಂತ ಹೇಳಿದ್ದೆ ನಾನು? ಕೊಡಸಳ್ಳಿ. ಸೊ ಕೊಡಸಳ್ಳಿ ಅಂತ ಹೇಳಿ ನೆನ್ಪಿಡ್ಬೇಕು. ಕೊಡಸಳ್ಳಿ ಆದ್ಮೇಲೆ ಅದ್ರ ಕೆಳಗಡೆ ಮತ್ತೊಂದು ಡ್ಯಾಮ್ ಅದ ಸರ್. ಈ ಡ್ಯಾಮಿಗೆ ನಾವೇನಂತ ಕರಿತೀವಿ ಅಂದ್ರೆ ಕಾದ್ರಾ ಅಂತ ಕರಿತೀವಿ. ಏನ್ ಕರಿತೀವಿ? ಕಾದ್ರಾ. Are you understanding? First ಮೇಲ್ಗಡೆ ಕಾದರ್ ಅಲ್ಲ, ಕಾದ್ರಾ, ಕಾದ್ರಾ ಡ್ಯಾಮ್. ಓಕೆ ಸರ್, ಮೇಲ್ಗಡೆ ಸೂಪಾ ಡ್ಯಾಮ್, ಅದ್ರ ಕೆಳಗಡೆ ಕೊಡಸಳ್ಳಿ ಡ್ಯಾಮ್, ಅದ್ರ ಕೆಳಗಡೆ ಕಾದ್ರಾ ಡ್ಯಾಮ್. ಇನ್ ಸೀಕ್ವೆನ್ಸ್ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು ನಿಮಗೆ. Are you understanding? In sequence ನೆನ್ಪಿಡ್ಬೇಕು ಅದನ್ನ. ಫಸ್ಟ್ ಯಾವ್ದು ಬರ್ತದ, ಆಮೇಲೆ ಯಾವ್ದು ಬರ್ತದ, ಆಮೇಲೆ ಯಾವ್ದು ಬರ್ತದ, ಹಂಗೆ ನೆನ್ಪಿಡ್ಬೇಕು. ಯಾವ್ದೋ ಒಂದು ಕ್ವಶನ್ ಪೇಪರ್ ನೋಡಿ ನಾ ಮತ್ತೆ ಇದನ್ನ ಸೀಕ್ವೆನ್ಸ್ ಒಳಗೆ ಕೇಳಿರೋದನ್ನ. ಓಕೆ, ಸೊ ಸೀಕ್ವೆನ್ಸ್ ಒಳಗೆ ಕೇಳಿದ್ರೆ ಹಿಂಗ ಬರಿಬೇಕು ನೀವು, ಸೂಪಾ, ಕೊಡಸಳ್ಳಿ ಮತ್ತು ಕಾದ್ರಾ ಅಂತೇಳಿ. ಸರ್ ಇವಾಗ ಕಾದ್ರಾ ಡ್ಯಾಮ್ ಐತಲ್ಲ, ಅದಕ್ಕಿಂತ ಮುಂಚೆ ಸರ್ ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರಿ ಒಳಗ ಸರ್ ಒಂದು ಇಂಪಾರ್ಟೆಂಟ್ ಪ್ಲೇಸ್ ಐತಿ, ಕೈಗಾ. ಕೈಗಾ ಯಾವ್ದು? ಕೈಗಾ. ಸೊ ಕೈಗಾ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೋದು. ಓಕೆನಾ? Kaiga, Kaiga atomic power station ಕೇಳಿರಿ ಇದನ್ನ, nuclear power station. Are you understanding sir? Kaiga ಆಯ್ತಾ? ಆಮೇಲೆ ಕೆಳಗಡೆ ಬರ್ರಿ, ಎಲ್ಲಿ ಬರ್ತೀರಿ ಸರ್? ಇಲ್ಲಿ ಬಿಟ್ಬಿಡ್ರಿ, ಯಾವ್ದೇ ಡ್ಯಾಮ್ಸ್ ಗಳನ್ನ ನೆನ್ಪಿಡೋ ಅವಶ್ಯಕತೆ ಇಲ್ಲ, ಇಲ್ಲಿನೂ ಬಿಡ್ರಿ. ಶರಾವತಿ ಮೇಲೆ ಬರ್ರಿ, ಅವ್ರ ಒಂದು ಮೂರು ಜಲಪಾತ, ಒಂದು ಮೂರು ಡ್ಯಾಮ್ಸ್ ಗಳು ಕಂಡ್ಬರ್ತಾವ. ಓಕೆ ಸರ್, ಮೂರು ಡ್ಯಾಮ್ಸ್ ಗಳು ಹೆಂಗ್ ಕಂಡ್ಬರ್ತಾವ ನೋಡ್ರಿ ಸರ್. ಇಲ್ಲೇ ಎಲ್ಲಪ್ಪ ಅಂದ್ರೆ ಶಿವಮೊಗ್ಗದಾಗ ಒಂದು ಎರಡು ಡ್ಯಾಮ್ಸ್ ಗಳು ಅದಾವ ಇಲ್ಲೇ, ಒಂದು ಸರ್, ಆಮೇಲೆ ಎರಡು. Are you understanding? ಒಂದನೇದಾವ್ ಗೊತ್ತಾ? ಹಿರೇ ಭಾಸ್ಕರ ಅಂತ ಕರಿತೀವಿ. ಎರಡನೇದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರೆ ಲಿಂಗನಮಕ್ಕಿ ಅಂತ ಕರಿತೀವಿ. ಏನಂತ ಕರಿತೀವಿ? ಲಿಂಗನಮಕ್ಕಿ.
Is it clear? Hirebhaskara, Linganamakki. Linganamakki ಆದ ನಂತರ ಸರ್ ನೀವು ಉತ್ತರ ಕನ್ನಡದಾಗ ಬರ್ರಿ, ಇಲ್ಲೊಂದು ಜಲಪಾತ ಐತಿ, ಸಾರಿ ಇಲ್ಲೊಂದು ಡ್ಯಾಮ್ ಅದ. ಇದಕ್ಕೆ ನಾವು ಏನಂತ ಕರೀತೀವಿ ಅಂದ್ರೆ ಗೇರುಸೊಪ್ಪ ಅಂತ ಕರೀತೀವಿ. ಗೇರುಸೊಪ್ಪ. Isn't it simple? ಅರ್ಥ ಆಗ್ತಾ ಇಲ್ಲ? ಈ ಜೋಗ ಜಲಪಾತದ ನೀರು ಗೇರುಸೊಪ್ಪ ಡ್ಯಾಮಿಗೆ ಹೋಗ್ತದ ಅನ್ನಂಗ ಅರ್ಥ. Is it clear? So ಅದನ್ನ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಇಲ್ಲೊಂದು ಟ್ರಿಕ್ ಐತಿ ನೋಡ್ರಿ, ಇಲ್ಲೊಂದು ಟ್ರಿಕ್ ಐತಿ. ಓಕೆ, ಹಿರೇಭಾಸ್ಕರ ಮತ್ತೆ ಲಿಂಗನಮಕ್ಕಿ ನೋಡ್ರಿ ಕರೆಕ್ಟ್ ಆಗಿ. ಫಾರ್ ಎಕ್ಸಾಂಪಲ್ ಈ ತರ ನದಿ ನೀರು ಬರ್ಲಿತ್ತದ ಅನ್ಕೊಳ್ರಿ, ಈ ತರ ನದಿ ನೀರು ಬರ್ಲಿತ್ತದ, ಓಕೆನಾ? ನದಿ ನೀರು ಬರ್ಲಿತ್ತದ, ನಾವೇನ್ ಮಾಡ್ಲಿತ್ತ ಅಂದ್ರೆ ಇದನ್ನ ಸ್ಟಾಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿತ್ತೀವಿ. ಏನ್ ಕಟ್ಟಿವಿಲ್ಲ? ಒಂದ್ ಡ್ಯಾಮ್ ಅನ್ನು ಕಟ್ಟಿವಿ, ಓಕೆನಾ? ಫುಲ್ ಕಾನ್ಸಂಟ್ರೇಷನ್, ಡ್ಯಾಮ್ ಕಟ್ಬಿಟ್ಟಿವಿ. ಯಾವ ಡ್ಯಾಮ್ ಇದು? Hirebhaskara dam, which is present in Shivamogga. Okay sir, Hirebhaskara dam ಐತಿ ಸರ್, ಅದನ್ನ ನಾವು ಈ ತರ ಕಟ್ಬಿಟ್ಟಿವಿ. Is clear? ಇದ್ರ ಜೊತೆಗೆ ಇದ್ರ ಕೆಳಗಡೆನೆ ಇದ್ರ ಲೋವರ್ ಕೋರ್ಸ್ ಒಳಗೆ ಮತ್ತೊಂದು ಡ್ಯಾಮ್ ಅನ್ನ ಕಟ್ಟಿವಿ. ಇಲ್ಲಿ ಮತ್ತೊಂದು ಡ್ಯಾಮ್ ಹೆಂಗಿದೆ ಗೊತ್ತದ? ಒಂದ್ ವೇಳೆ ಬಿ ವೆರಿ ಕೇರ್ಫುಲ್, ಒಂದ್ ವೇಳೆ ಈ ಹಿರೇಭಾಸ್ಕರದ ಏನ್ ಗೇಟ್ ಓಪನ್ ಆಯ್ತು ಅಂದ್ರೆ ಡೆಫಿನೆಟ್ಲಿ ಗೇಟ್ ಓಪನ್ ಆದ್ಮೇಲೆ ಈ ಡ್ಯಾಮ್ ಏನು ರಿಸರ್ವೈರ್ ಇರುತ್ತಲ್ಲ ಅಲ್ಲಿ ಬಂದು ಅದು ವಾಟರ್ ಸ್ಟೋರ್ ಆಗ್ಬೇಕು. Are you understanding? ಒಂದ್ ವೇಳೆ ನಾ ಇದನ್ನ ಕ್ರಾಸ್ ಸೆಕ್ಷನ್ ಮತ್ತೆ ಡ್ರಾ ಮಾಡಿದ್ರೆ ಅಂದ್ರೆ ಹೆಂಗ್ ಕಾಣ್ತಿರ್ತದ ನೋಡ್ರಿ. ಇದು ಡ್ಯಾಮ್ ಅನ್ಕೊಳ್ರಿ, ಇದು ಚಿಕ್ಕ ಡ್ಯಾಮ್ ಯಾವ್ದು? ಹಿರೇಭಾಸ್ಕರ ಇದು. ಇದ್ಯಾವ್ದು? ಲಿಂಗನಮಕ್ಕಿ. ಸೊ ಹಿರೇಭಾಸ್ಕರ ಏನ್ ಸ್ಟೋರ್ ಮಾಡಿರ್ತದ ವಾಟರ್ ಈ ಕಡೆ ಬಿಡ್ತದ ಅನ್ಕೊಳ್ರಿ. ಈ ಕಡೆ ಬಿಟ್ಟಾದ್ಮೇಲೆ ಇದು ಸ್ಟೋರ್ ಮಾಡ್ತದ ವಾಟರ್ನ. Isn't it simple? ಅರ್ಥ ಆಗ್ತಾ ಇಲ್ಲ? ಒಂದ್ ವೇಳೆ ಮಾನ್ಸೂನ್ ಜೋರಿತ್ತು, ಸ್ವಲ್ಪ ಮಳೆ ನೀರು ಜಾಸ್ತಿ ಇತ್ತು ಅಂದ್ರೆ ಸರ್ ಲಿಂಗನಮಕ್ಕಿ ಒಳಗ ನಾವೇನ್ ಮಾಡ್ತಿರ್ತೀವಿ, ಸ್ವಲ್ಪ ಜಾಸ್ತಿ ವಾಟರ್ ಸ್ಟೋರ್ ಮಾಡ್ತಿರ್ತೀವಿ. ಅದ್ರ ಸಂಬಂಧ ಈ ಪೂರ್ತಿ ಹಿರೇಭಾಸ್ಕರ ಮುಳುಗೋಗ್ಬಿಟ್ಟಿರ್ತದೆ. Could you understand? ಒಂದ್ ವೇಳೆ ಮುಳುಗೋಕ್ಕಿಂತ ಮುಂಚೆ ಫುಲ್ ಕಾನ್ಸಂಟ್ರೇಷನ್, ಮುಳುಗೋಕ್ಕಿಂತ ಮುಂಚೆ ತುಂಬಿದಾಗ ಎಕ್ಸಾಕ್ಟ್ಲಿ ಈ ತರ ಕಾಣ್ತಿರೋದು ಇದು. Isn't it simple? Raju ಇಲ್ಲದ ಅನ್ಕೊಳ್ರಿ, ವಿಚಾರ ಮಾಡ್ರಿ, ರಾಜು ಹೆಂಗ್ ಕಾಣ್ತಿರ್ಬೋದು? ಆ ಕಡೆನೂ ನೀರು, ಈ ಕಡೆನೂ ನೀರು, ಅವನ್ ನೀರ್ ಮೇಲೆ ನಡೆದಾಡ್ಲಿಕ್ಕೆ ಅನ್ನೋಂಗ್ ಕಾಣ್ತಿರ್ತದ. ಅಂತ ಸ್ವಲ್ಪ ಅದೃಶ್ಯಮಯ ದೃಶ್ಯ ಇಲ್ಲೇ ಎಕ್ಸಾಕ್ಟ್ಲಿ ಇಲ್ಲೇ ಇಲ್ಲಿ ಕಾಣ್ತಿರ್ತದೆ. ಲಿಂಗನಮಕ್ಕಿ ಮತ್ತ ಹಿರೇಭಾಸ್ಕರ. ಸೊ ಒಂದ್ಸಲ ಹೋಗ್ ಬರ್ರಿ, ಹಿರೇಭಾಸ್ಕರ ನೋಡ್ರಿ, ಲಿಂಗನಮಕ್ಕಿನೂ ನೋಡ್ರಿ. Are you understanding? ಮತ್ತ ಅಲ್ಲಿ ಬಿಡಂಗಿಲ್ಲ ನಂಗೆ ಅನ್ಸಿ ಮಟ್ಟಿಗೆ. ನೀವು ಮತ್ ನಾ ಇಲ್ಲಿ ರಾಜನ್ ಕುಂದಿರ್ಸ್ಬೋದು, ಬಟ್ ಅಲ್ಲಿ ಕುಂದಿರ್ಸ್ಲಿಕ್ಕೆ ಬರಂಗಿಲ್ಲ, ಪ್ರಾಕ್ಟಿಕಲ್ ಆಗಿ ಬಿಡಂಗಿಲ್ಲ ಅಲ್ಲಿ. ಈ ತರ ಬಹಳಷ್ಟು ನೀರಿದಾಗ ಎದಕ್ ಬಿಡ್ತಾರ ಅವ್ರು, ಹುಚ್ಚರದರ ಬಿಡಂಗಿಲ್ಲ, ಬಟ್ ಹಿಂಗ್ ಕಾಣ್ತದ. ಕುಡಿ ಅಂಡರ್ಸ್ಟ್ಯಾಂಡ್? ಸೊ ಇದನ್ನ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೋದು, ಓಕೆನಾ? ಇದೊಂದು ಟ್ರಿಕ್ ಐತಿಲೆ, ಇಲ್ಲೊಂದು ಟ್ರಿಕ್ ಐತಿ. Isn't it simple? ನೆನ್ಪಿಡ್ತಿರ್ಲ? So maps ಮೇಲೆ ಈ ಪಾಯಿಂಟ್ಸ್ ಗಳನ್ನ ಇದೇ ರೀತಿ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಕೆಲವೊಂದು ಟ್ರಿಬ್ಯೂಟರೀಸ್ ಇರ್ಬೋದು, ನೀವು ಮತ್ತೆ ಇದನ್ನ ಟ್ರಿಬ್ಯೂಟರೀಸ್ ಹಾಕಿ ಇಲ್ಲೇ ನೀವು ಮತ್ತದನ್ನ ಗದ್ದಲ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಹಳ ಸಿಂಪಲ್ ಆಗಿ ಇಷ್ಟೇ ನೆನ್ಪಿಡ್ಬೇಕು ನೀವು. ನಾರ್ತ್ ಟು ಸೌತ್ ಅರೇಂಜ್ ಮಾಡ್ರಿ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಗಳನ್ನ, ಅದ್ರ ಮೇಲೆ ಇರ್ತಕ್ಕಂಥ ಜಲಪಾತಗಳನ್ನ, ಅದ್ರ ಮೇಲೆ ಇರ್ತಕ್ಕಂಥ ಡ್ಯಾಮ್ಸ್ ಗಳನ್ನ. ಮುಗಿದೋದು, ಕ್ಲೋಸ್ ಇದೆ. Are you understanding? ಇಷ್ಟೇ ನೆನ್ಪಿಡ್ರಿ. ಅದಾದ ನಂತರ ಅದ್ರೊಳಗೆ ಕೆಲವೊಂದು ಇಂಪಾರ್ಟೆಂಟ್ ಟ್ರಿಬ್ಯೂಟರೀಸ್ ಅದಾವ, ಸ್ವಲ್ಪ ಸೈಡಿಗೆ ನೆನ್ಪಿಡ್ರಿ ಸಾಕು. Isn't it simple? ಮತ್ತೆ ಇದ್ರೊಳಗೆ ಲೆಫ್ಟ್ ಬ್ಯಾಂಕ್ ಯಾವ್ದು, ರೈಟ್ ಬ್ಯಾಂಕ್ ಯಾವ್ದು ಕೇಳಂಗಿಲ್ಲ ಅವ್ರು, ಹಂಗೆಲ್ಲ ಕೇಳಂಗಿಲ್ಲ. ಓಕೆ, ಕಾಳಿ ನದಿಗೆ ಪಂಡರಿ, ತಟ್ಟಿಹಳ್ಳ ಮತ್ತ ಕಾನೇರಿ ಅಂತೇಳಿ ಒಂದು ಮೂರು ಇಂಪಾರ್ಟೆಂಟ್ ಟ್ರಿಬ್ಯೂಟರೀಸ್ ಅದಾವ, ನೆನ್ಪಿಡ್ರಿ. ಇದ್ರ ಜೊತೆಗೆ ಎಲ್ಲಿ ಬರ್ತೀರಿ? ಶರಾವತಿಗೆ ಬರ್ರಿ. ಶರಾವತಿಗೆ ಬಂದ್ಕೊಳ್ಳೇನೆ ಒಂದ್ ಸ್ವಲ್ಪ ಇಲ್ಲೇನೋ ಕಾಣ್ತಾವ ಟ್ರಿಬ್ಯೂಟರೀಸ್. ನಂದಿ ಹೊಳೆ, ಮಾವಿನ ಹೊಳೆ, ಎಣ್ಣೆ ಹೊಳೆ, ಹುರ್ಲಿ ಹೊಳೆ, ಹರಿದ್ರಾವತಿ.
ಎಲ್ಲ ಹೊಳೆ ಹೊಳೆ ಅದಾವ, ಲಾಸ್ಟಿಗೆ ಹರಿದ್ರಾವತಿ ಐತಿ. ಬಟ್ ಇಲ್ಲೇನು ಹೊಳೆ ಅದಾವ, ಇಲ್ಲೇನು ಹೊಳೆ ಅದಾವ. ಅಂಡರ್ಸ್ಟ್ಯಾಂಡಿಂಗ್? ಮತ್ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಹೊಳೆ ಒಂದೇ ಕಡೆ ಇದ್ದಿದ್ರೆ ಆರಾಮ್ಸೆ ನಾವು ಗುರ್ತಾ ಹಿಡ್ಕೊಂಡ್ಬಿಡ್ತಿದ್ವಿ, ಬಟ್ ಇಲ್ಲೇನು ಹೊಳೆ ಅದಾವ ನೋಡ್ರಿ. ನೆರೆ ಹೊಳೆ, ಶಿಶಿಲ ಹೊಳೆ, ಅರಿವಂಡರ್ಸ್ಟ್ಯಾಂಡಿಂಗ್, ಬೆಳ್ತಂಗಡಿ ಹೊಳೆ, ಗೊತ್ತಾಗಿಲ್ಲ. ಅದ್ರ ಸಂಬಂಧ ಇಲ್ಲೇ ಮತ್ತೆ ಇಲ್ಲೇ ಸ್ವಲ್ಪ ಕನ್ಫ್ಯೂಷನ್ ಐತಿ. ಮತ್ ನೀವು ಮತ್ತೆ ಹೊಳೆ ಅಂತ ಕಾಮನ್ ಸೆನ್ಸ್ ಅಪ್ಲೈ ಮಾಡ್ಲಿಕ್ಕೆ ಹೋಗಿರಿ, don't do. ಒಂದು ಶರಾವತಿ, ಇನ್ನೊಂದು ನೇತ್ರಾವತಿ ಒಳಗ, ಎರಡು ಕಡೆ ಹೊಳೆ ಹೊಳೆ ಅದಾವ. ಏ ಅರ್ಥ ಆತಲ್ಲ? ಹೆಂಗಾರ ಮಾಡಿ ಹಿಂಗ ನೆನ್ಪಿಡ್ಬೇಕು ಇದನ್ನ. ಓಕೆ, ಸೊ ನಂದಿ ಹೊಳೆ, ಮಾವಿನ ಹೊಳೆ, ಎಣ್ಣೆ ಹೊಳೆ, ಹುರ್ಲಿ ಹೊಳೆ, ಹರಿದ್ರಾವತಿ ಅನ್ನೋದು ಶರಾವತಿಗೆ ಟ್ರಿಬ್ಯೂಟರೀಸ್ ಗಳಿವು. ಓಕೆ, ಇದ್ರ ಜೊತೆಗೆ ನೇತ್ರಾವತಿಗೆ ನೋಡ್ರಿ, ನೆರಿ ಹೊಳೆ, ಕುಮಾರಧಾರ, ಬೆಳ್ತಂಗಡಿ ಹೊಳೆ, ಆಮೇಲೆ ಶಿಶಿಲ ಹೊಳೆ ಅಂತೇಳಿ ಇಲ್ಲೇ ನೋಡ್ಲಿಕ್ಕೆ ನಾವು ಟ್ರಿಬ್ಯೂಟರೀಸ್ ಗಳನ್ನ ನೋಡ್ಲಿತ್ತೀವಿ. ಅದನ್ನು ಕೂಡ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ನಡೀತದ? ಅಲ್ಟಿಮೇಟ್ಲಿ ಈ ಬಾಕ್ಸ್ ನೆನ್ಪಿಡ್ರಿ, ಕ್ವಶನ್ಸ್ ಗಳು ಸಾಲ್ವ್ ಆಗ್ತಾವ. ಇಲ್ಲೊಂದು ಮಿಸ್ಟೇಕ್ ಇತ್ತ, ಅದನ್ನ ಕ್ಲಿಯರ್ ಮಾಡಿ ನಾನು. ಕುಂಚಿಕಲ್ಲ ಬರ್ಕಂಡ ಅರಿಗೊಂಡ ಸ್ವಾಮಿ, ಮೇಲ್ಗಡೆ ಕುಂಚಿಕಲ್ ನೆನ್ಪಿಡ್ರಿ, ಕೆಳಗಡೆ ಬರ್ಕಂಡ್ ನೆನ್ಪಿಡ್ರಿ. ಕುಡಿ ಮೇಡಮ್ ಸರ್, ನಾ ಇದನ್ನ ಸ್ವಲ್ಪ ಸ್ವಲ್ಪ ಬ್ಲಾಕ್ ಕಲರ್ ಬರ್ಬಿಡ್ತೀನಿ ತರ್ರಿ, ಅಂದ್ರೆ ಕ್ಲಿಯರ್ ಆಗ್ಬಿಡ್ತದೆ ಇದು. ಕುಂಚಿಕಲ್ ಸ್ವಲ್ಪ ಎತ್ತರ ಐತಂತೆ ನಾ ಕೇಳ್ಪಟ್ಟೇನಿ, ಬಟ್ ಸ್ಟೇಟ್ ಸಿಲೆಬಸ್ ಬುಕ್ಸ್ ಒಳಗ ಜೋಗ್ ಫಾಲ್ಸ್ ಎಲ್ಲದಕ್ಕಿಂತ ಎತ್ತರ ಐತಿ ಅಂತ ಕೊಟ್ಟಾರ ಅವರು. ಹಾ, ಕುಂಚಿಕಲ್ ಅಂತೇಳಿ ಎಲ್ಲಾ ಕಡೆ ಕೊಟ್ಟಿರ್ತಾರ, ಬಟ್ ಸ್ಟೇಟ್ ಸಿಲೆಬಸ್ ಬುಕ್ಸ್ ಒಳಗ ನೋಡ್ರಿ ಜೋಗ್ ಅಂತ ಕೊಟ್ಟಿರ್ತಾರ. ಓಕೆನಾ? ಕುಂಚಿಕಲ್ ಐತಲ್ಲ, ಆಯ್ತು. ಕುಂಚಿಕಲ್ ನೋಡ್ರಿ ಏನೈತೆ ಅಂತ. ಓಕೆ ನೋಡ್ರಿ, ಮಹದಾಯಿ ಬಿಡ್ರಿ, ಗೋವಾದ ಸಂಬಂಧ ಇಲ್ಲ ನಮಗ. ಕಾಳಿ, ಗಂಗಾವಳಿ, ಅಘನಾಶಿನಿ, ಶರಾವತಿ, ವರಾಹಿ, ಸೀತಾ, ಸ್ವರ್ಣ, ನೇತ್ರಾವತಿ. ಬಾರಪೋಳ ಕೇರಳ ಕಡೆಗೆ ಬೇಡ. ನಾ ಇದ್ರ ಮೇಲೆ ಯಾವ್ದೈತಿ, ಇದ್ರ ಕೆಳಗೆ ಯಾವ್ದೈತಿ ಅಂತ ಗೊತ್ತಿರ್ಬೇಕಂತ ಬರ್ತೇನೆ ಅಷ್ಟೇ. ಅಂಡರ್ಸ್ಟ್ಯಾಂಡಿಂಗ್? ಸೊ ನಡುವೆ ಇರ್ತಕ್ಕಂಥ 8 ನದಿಗಳು, ಮೇಲ್ಗಡೆ ಮಹದಾಯಿ ಐತಿ, ಕೆಳಗಡೆ ಯಾವ್ದೈತಿ? ಬಾರಪೋಳ್ ಅಂತೇಳಿ ಒಂದ್ ನದಿ ಐತಿ. ಓಕೆ, ಕೇರಳದಾಗ. ಸೊ ಇಷ್ಟ ನೆನ್ಪಿಡ್ರಿ. ಅದ್ರ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಗಳದ್ದು ಡಯಾಗ್ರಾಮ್ ಎಕ್ಸಾಕ್ಟ್ಲಿ ನಿಮ್ಮ ರಂಗನಾಥ್ ಬುಕ್ ಇಂದ ಇದು. ಓಕೆನಾ? ನಡೀತದಲ್ಲ? Full concentration. Mahadayi ಬಿಡ್ರಿ. ಮಹದಾಯಿದ ನಿನ್ನೆ ಹೇಳಿಲ್ಲ ನಾನು, ಅದು 13.4 TMC of water, ಅದೆಲ್ಲ ಸೇಮ್ ಟು ಸೇಮ್ ಇರ್ತದ. ಆಮೇಲೆ ಕಾಳಿ ನದಿ ನೋಡ್ರಿ, ಕಾಳಿ ನದಿ ಈ ತರ ಕಂಡ್ಬರ್ಲಿ ನೋಡ್ರಪ್ಪ. ಇಲ್ಲಿ ಸೂಪಾ ಡ್ಯಾಮ, ಇಲ್ಲಿ ಕಾಳಿ ನದಿ ಡ್ಯಾಮ್ ಅಂತ ಕರೀತಾರಂತ. Kodasalli dam, Kadra dam. Understanding? So ಈ ಕಡೆ ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಒಳಗ, ಲೆಫ್ಟ್ ಬ್ಯಾಂಕ್ ಒಳಗ ಕೈಗಾ ಐತನೋ ಗೊತ್ತಿರ್ಬೇಕು ನಿಮ್ಗೆ. ಕೈಗಾ is clear? ಇದೇ ಹೇಳಿದ್, ಮತ್ತೇನಿಲ್ಲ. Full concentration. Gangavali ನೋಡ್ರಿ, ಶಾಲ್ಮಲಾ ಅಂತಾನೂ ಕರೀತಾರ, ಆಮೇಲೆ ಬೇಡ್ತಿ ಅಂತಾನೂ ಕರೀತಾರ. River originates with the name Shalmala and joins Bedti after Kalghatgi. Bedti joined by Sauda, then the river becomes Gangavali. ಇದೆಲ್ಲ ನೆಸೆಸರಿ ಇಲ್ಲ. ಫಸ್ಟ್ ಏನ್ ಕರೀತಾರ, ಆಮೇಲೆ ಏನ್ ಕರೀತಾರ, ಆಮೇಲೆ ಏನ್ ಕರೀತಾರ ಅಂತ ಗೊತ್ತಿದ್ರೆ ಸಾಕು. ಶಾಲ್ಮಲಾ, ಬೇಡ್ತಿ, ಆಮೇಲೆ Gangavali. Is it clear? So water falls ಯಾವ್ದು ಕ್ರಿಯೇಟ್ ಆಗದ್ ನೋಡ್ರಿ, ಮಗೋಡ. ಅದೇ ಇನ್ಫಾರ್ಮೇಶನ್ ಇರ್ತದ, ಇದೇ ಇನ್ಫಾರ್ಮೇಶನ್ ನಾನು ಏನಪ್ಪಾ ಅಂದ್ರೆ ಟೇಬಲ್ ಮೇಲೆ ಡ್ರಾ ಮಾಡೇನಿ ಅಷ್ಟೇ, ನೆನ್ಪಿಡ್ಲಿಕ್ಕೆ ಈಸಿ ಆಗ್ತದೆ. Isn't it simple? Very good. ನೀವು ಆಮೇಲೆ ಈ ಒಂದು ಪಿಕ್ಚರ್ಸ್ ಗಳನ್ನ ಕಳ್ಸಿರ್ತೇನೆ, ನೀವು ಝೂಮ್ ಮಾಡ್ಕೊಂಡು ಈ ಪಿಕ್ಚರ್ಸ್ ಗಳನ್ನ ನೋಡ್ಕೋಬಹುದು ಬೇಕಂದ್ರೆ. ಬಹಳ ಕಷ್ಟ ಆಗ್ತಾ ಇದು ನೋಡ್ಲಿಕ್ಕೆ, ಕಷ್ಟ ಆಗ್ತದ, ಆದ್ರೂ ಕೂಡ ನೀವು ನೋಡ್ಬೋದು. Is it clear?
ನೋಡ್ರಿ, ಅಘನಾಶಿನಿ ಆಲ್ಸೋ ಕಾಲ್ಡ್ ಕಡ್ರಿ, ಅಘನಾಶಿನಿ ಇಲ್ಲಿ ಐತಿ. ಓಕೆ, ಶರಾವತಿ, ಲಿಂಗನಮಕ್ಕಿ, ಆಮೇಲೆ ಜೋಗ, ಆಮೇಲೆ ಶರಾವತಿ ಡ್ಯಾಮ್, ಆಮೇಲೆ ಗೇರುಸೊಪ್ಪ ಡ್ಯಾಮ್. ಅಂಡರ್ಸ್ಟ್ಯಾಂಡಿಂಗ್? ವರಾಹಿ ಈ PPT ಕಳ್ಸಿರ್ತೇನೆ, ಫೋಟೋಸ್ ನೋಡ್ರಿ ನೀವು ಆಮೇಲೆ, there is no problem. Okay, Varahi ಇಲ್ಲೇನೈತಿ? ಕುಂಚಿಕಲ್ ಐತಲ್ಲ, ಕುಂಚಿಕಲ್ ಐತಿ. ಅಲ್ಲಿ ನಾ ಟೇಬಲ್ ಡ್ರಾ ಮಾಡೋಣ ಅಂತ ಸ್ವಲ್ಪ ಡ್ರಾ ಮಾಡೋಣ ಅಷ್ಟೇ. ನಾ ಇದು ಪೂರ್ತಿ ಇದ್ರದ ಕರೆಕ್ಟ್ ಸ್ಪಾಟ್ ಒಂದು ಟೇಬಲ್ ಡ್ರಾ ಮಾಡೇನ ಅಷ್ಟೇ, ಒಂದು ಪೇಜ್ ಒಳಗೆ ಮುಗಿಬೇಕಂತೇಳಿ, ಮತ್ತೇನಿಲ್ಲ. ಅಂಡರ್ಸ್ಟ್ಯಾಂಡಿಂಗ್? ಸೊ ಅಲ್ಲಿ ಕ್ಲಿಯರ್ ಮಾಡೀನಿ, ಇಲ್ಲಿ ಕ್ಲಿಯರ್ ಕರೆಕ್ಟ್ ಐತದು. ವರಾಹಿದ ಕುಂಚಿಕಲ್ ಜಲಪಾತ ಅಂತ ಐತ್ ನೋಡ್ರಪ್ಪ. ಶಿವಮೊಗ್ಗದಾಗ 455 meters highest waterfall of India ಅಂತ ಬರ್ದೇನೆ. Is clear? Highest waterfall of India. Okay, come on. ಇಲ್ಲೇನ್ ಬರ್ದಿಲ್ಲ, ಇದು ವರ್ಲ್ಡ್ ಜೋಗ್ರಫಿ ಬಿಡ್ರಿ ಇದನ್ನ ಲಾಸ್ಟ್ ಪಾಯಿಂಟ್ ಈಸಿ. ಆಮೇಲೆ ಸೀತಾ ಬರ್ಕನ್ ವಾಟರ್ ಫಾಲ್ಸ್ ಅಂತ ಬರ್ದೆ ನೋಡ್ರಪ್ಪ, ಸೀತಾಕ ಬರ್ದೇನಿ. ಅಲ್ಲಿ ಟೇಬಲ್ ತಪ್ಪಾಗಿದ್ ಬಂದ ಅಷ್ಟೇ. ಓಕೆ, ಆಮೇಲೆ ಸ್ವರ್ಣ ನೋಡ್ರಿ, ಇಲ್ಲಿ ಕಾಣ್ತಿರ್ತಾವ. ಸ್ವರ್ಣಕ್ಕ ಸ್ಟಾರ್ಟಿಂಗ್ ಅಲ್ಲಿ ಎಣ್ಣೆ ಹೊಳೆ ಅಂತ ಕರಿತಿದ್ರಂತ, ಎಣ್ಣೆ ಹೊಳೆ. ಓಕೆ, ಅದನ್ನ ಬರ್ಬಿಡ್ಲಿಲ್ಲ, ಟೇಬಲ್ ಒಳಗೆ ಬರ್ತೀನಿ ಎಣ್ಣೆ ಹೊಳೆ ಅಂತ ಹೇಳಿ. Netravati, is clear? Netravati Dharmasthala ತೋರ್ಸ್ಬೇಕಂದ್ರೆ ಇಲ್ಲಿ ಐತೆ ನೋಡ್ರಪ್ಪ, ಧರ್ಮಸ್ಥಳ ಇಲ್ಲಿ ಐತೆ ನೋಡ್ರಿ, Dharmasthala, left bank of Netravati. Understanding? So ಅದನ್ನು ಕೂಡ ತೋರಿಸ್ಬಿಡ್ತೇನೆ ನಾನು, ಬೇವರಿಗೆ ಫುಲ್ ಇಲ್ಲಿ ತೋರಿಸ್ತೇನೆ. ಎಕ್ಸಾಕ್ಟ್ಲಿ ಎಣ್ಣೆ ಹೊಳೆ. Understanding? Easy, very good. ಇದು ನಡೀತಲ್ಲ ಇಷ್ಟ? ಓಕೆ.